ಈ ವರ್ಷ ಜನವರಿ ಫೆಬ್ರವರಿಯಲ್ಲಿ ದೇಶದಲ್ಲಿ ಇದೆ ಅಂತ ಹೇಳಲಾಗಿದ್ದಂತಹ ಜನರ ರಾಜಕೀಯ ಮೂಡ್ ಈಗ ಇಲ್ಲ ಅನ್ನೋದು ಖಚಿತ ಆಗಿದೆ. ಈ ಬಾರ್ 400 ಪಾರ್ ಅಂತ ಅತಿ ಉತ್ಸಾಹದಿಂದ ಹೊರಟಿದ್ದಂತಹ ಮೋದಿ ಪಡೆ
अब की बार पूरा देश कह रहा है, अब की बार।
ಏಪ್ರಿಲ್ ತಿಂಗಳು ಕಳೆಯುವಾಗ ಕಳೆಗುಂದಿದ ಹಾಗೆ ಕಾಣಿಸ್ತದೆ. ಬಹುಮತದ ಸಂಖ್ಯೆನೇ ತಲುಪೋದಿಕ್ಕೇನೆ ಎದುರುಸಿರು ಬಿಡ್ತಾ ಇದೆ ಅನ್ನುವಂಥ ವರದಿಗಳೇ ಎಲ್ಲಾ ಕಡೆಯಿಂದ ಬರ್ತಾ ಇವೆ. ಇದರ ನಡುವೆನೆ ಮೋದಿ ಹಾಗೂ ಬಿಜೆಪಿಗೆ ಹೊಸ ತಲೆನೋವನ್ನು ಕಾಡ್ತಾ ಇದೆ. ಅದ್ರ ಬಗ್ಗೆ ಈ ಎಪಿಸೋಡ್ನಲ್ಲಿ ವಿವರವಾಗಿ ಹೇಳ್ತೀನಿ. 2014ರಲ್ಲಿ UPA ಮೇಲಿನ ಭ್ರಷ್ಟಾಚಾರ ಆರೋಪಗಳು, 2019ರಲ್ಲಿ ಪುಲ್ವಾಮಾ ಭಯೋತ್ಪಾದಕ ದಾಳಿ ಬೆನ್ನಿಗೆ ರಾಷ್ಟ್ರೀಯ ಸುರಕ್ಷತೆ ಹೆಸರಲ್ಲಿ ಭಾವನಾತ್ಮಕ ವಾತಾವರಣ ನಿರ್ಮಾಣ,
मैं आपसे कहना चाहता हूं, मेरे देश के फर्स्ट टाइम वोटर को, मैं जरा कहना चाहता हूं मेरे फर्स्ट टाइम वोटरों को, क्या आपका पहला वोट पाकिस्तान के बालाकोट में एयर स्ट्राइक करने वाले वीर जवानों के नाम समर्पित हो सकता है क्या? मैं मेरे फर्स्ट टाइम वोटर से कहना चाहता हूं कि आपका पहला वोट पुलवामा में जो वीर शहीद हुए उन वीर शहीदों के नाम आपका वोट समर्पित हो सकता है क्या?
ಹಾಗೆ ಎರಡೂ ಚುನಾವಣೆಗಳನ್ನ ಭರ್ಜರಿಯಾಗಿ ಗೆದ್ದುಬಿಡ್ತು ಬಿಜೆಪಿ. ಆದ್ರೆ 2024ರಲ್ಲಿ ಈವರೆಗೂ ಒಂದೇ ಒಂದು ವಿಷಯ ರಾಷ್ಟ್ರೀಯ ಚುನಾವಣಾ ಇಶ್ಯೂ ಆಗ್ಲೇ ಇಲ್ಲ. ಬಿಜೆಪಿ ಅದು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ರಾಮ ಮಂದಿರ ಆಗ್ಲಿ, ವಿಶ್ವಗುರು ಆಗ್ಲಿ ಅಥವಾ ಐದನೇ ಆರ್ಥಿಕತೆ ಆಗ್ಲಿ, ಇವುಗಳಲ್ಲಿ ಯಾವುದೂ ಕೂಡ ಇಡೀ ದೇಶದ ಮತದಾರರನ್ನ ಸೆಳೆಯುವಂಥ ರಾಷ್ಟ್ರೀಯ ವಿಷಯ ಆಗಲೇ ಇಲ್ಲ. ಚುನಾವಣೆ ಪ್ರಚಾರದಲ್ಲಿ ಮೋದಿ ತೇಲಿ ಬಿಡ್ತಾ ಇರುವಂತ ಈ ಹಿಂದೂ ಮುಸ್ಲಿಂ, ಮಂಗಳಸೂತ್ರ, ಮುಸ್ಲಿಂ ಲೀಗ್, ಮಟನ್ ಇವುಗಳಿಗೂ ಕೂಡ ಜನ ಸೊಪ್ಪು ಹಾಕ್ಲಿಲ್ಲ.
उन माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे। मेरी माताओं बहनों, ये आपका मंगलसूत्र भी बचने नहीं देंगे।
ಇದೇ ಈಗ ಮೋದಿ ಹಾಗೂ ಬಿಜೆಪಿಗೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ. NDA ಒಕ್ಕೂಟದ ವಿರುದ್ಧ ಸೆಣಸ್ತಾ ಇರುವಂತಹ ಇಂಡಿಯಾ ಒಕ್ಕೂಟಕ್ಕೆ ಇದೇ ಆಸರೆಯಾಗಿದೆ. 2024ರ ಚುನಾವಣೆಯಲ್ಲಿ ರಾಜ್ಯ ಸ್ಥಳೀಯ ಇಶ್ಯೂಗಳೇ ಫಲಿತಾಂಶದ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳಾಗಿ ಮೂಡಿಬಂದಿವೆ. ಇದರಿಂದಾಗಿ ಹೇಗೆ ಪ್ರಾದೇಶಿಕ ಪಕ್ಷಗಳು ಒಂದೊಂದೇ ರಾಜ್ಯದಲ್ಲಿ ಬಿಜೆಪಿ ಹಾಗೂ ಮೋದಿಗೆ ಠಕ್ಕರ್ ಕೊಡ್ತಾ ಇವೆ, ಹೇಗೆ ಬಿಜೆಪಿಗೆ ಅವು ದೊಡ್ಡ ಸವಾಲಾಗ್ತಿವೆ. ನಿಜ, 2024ರ ಚುನಾವಣೆ ಹೆಚ್ಚು ಸ್ಥಳೀಯವಾಗ್ಬಿಟ್ಟಿರೋದು, ರಾಷ್ಟ್ರೀಯ ವಿಷಯಗಳು ಮುನ್ನೆಲೆಯಲ್ಲಿ ಇಲ್ಲದಿರೋದು ವಿಪಕ್ಷಗಳ ಪಾಲಿಗೆ ದೊಡ್ಡ ಬಲವಾಗುವಂತಾಗಿದೆ. ಮೊದಮೊದಲು ಅಂದುಕೊಂಡ ಹಾಗೆ ಈ ಸಲದ ಚುನಾವಣೆ ಈಗ ಒಂದೇ ಕುದುರೆಯ ರೇಸಾಗಿ ಉಳ್ಕೊಂಡಿಲ್ಲ.
ಮೋದಿಯವರ NDAಗೆ ಇಂಡಿಯಾ ವಿಪಕ್ಷ ಒಕ್ಕೂಟ ದೊಡ್ಡ ಸವಾಲಾಗಿ ನಿಂತ್ಕೊಂಡಿದೆ. ಎಲ್ಲೆಡೆ ಸ್ಥಳೀಯ ವಿಷಯಗಳೇ ಚುನಾವಣೆಯಲ್ಲಿ ಹೆಚ್ಚು ಮುನ್ನೆಲೆಯಲ್ಲಿರೋದ್ರಿಂದ ಮೋದಿ ವಿರೋಧಿಗಳ ಪಾಲಿಗೆ ಗಟ್ಟಿ ನೆಲೆ ಸಿಕ್ಬಿಟ್ಟಿದೆ. ವಿವಿಧ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ನಿರ್ಣಾಯಕ ಪಾತ್ರ ವಹಿಸ್ತಾ ಇರೋದು ಖಚಿತ ಆಗಿದೆ. ಮೋದಿ ಅಬ್ಬರಕ್ಕೆ ಕಡಿವಾಣ ಬಿದ್ದು ಪ್ರಾದೇಶಿಕ ಪಕ್ಷಗಳು ಗೆಲುವಿನ ನಗೆ ಬೀರುವಂತಹ ಸಾಧ್ಯತೆ ಕಾಣಿಸ್ತೊಡಗಿದೆ. ಹೇಗ್ ಮೋದಿಗೆ ಸವಾಲುಗಳು ಎದುರಾಗಿವೆ? The wire ಜಾಲತಾಣಕ್ಕೆ ದಿಲ್ಲಿ ವಿವಿಯ ರಾಜಕೀಯ ಶಾಸ್ತ್ರದ ಪ್ರೊಫೆಸರ್ ಸತೀಶ್ ಕೆ ಜಾ ಬರೆದಂತಹ ಬರಹದಲ್ಲಿ 5 ಬಗೆಯಲ್ಲಿ ಮೋದಿ ಎದುರಿಸಬೇಕಾದಂತಹ ಹೊಡೆತಗಳ ಬಗ್ಗೆ ವಿವರಿಸಿದ್ದಾರೆ. ಮೊದಲನೇದಾಗಿ, ಪ್ರಾದೇಶಿಕ ಪಕ್ಷಗಳು ಮತ್ತೊಮ್ಮೆ ಕಣದಲ್ಲಿ ಪ್ರಧಾನ ಪಾತ್ರ ವಹಿಸ್ತಾ ಇವೆ. ಒಂದು ದಶಕದ ಬಳಿಕ ಪ್ರಾದೇಶಿಕ ಪಕ್ಷಗಳು ಮತ್ತೊಮ್ಮೆ ಚೇತರಿಸಿಕೊಂಡಿವೆ ಮತ್ತು ಬಲವಾದಂತಹ ಪೈಪೋಟಿಯನ್ನೇ ಒಡ್ಡಿವೆ. 2014 ಮತ್ತು 2019ರ ಚುನಾವಣೆಯಲ್ಲಿ ಮೋದಿ ನೇತೃತ್ವದ ಬಿಜೆಪಿಯನ್ನ ತಡೆಯೋದಕ್ಕೆ ಪ್ರಾದೇಶಿಕ ಪಕ್ಷಗಳು ಸಂಪೂರ್ಣವಾಗಿ ವಿಫಲವಾಗಿದ್ವು. ಆದ್ರೆ ಈ ಬಾರಿ ಅವು ತಮ್ಮ ಪೂರ್ಣ ಬಲವನ್ನ ಮರಳಿ ತಂದುಕೊಂಡಿವೆ. ನಮ್ಮಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಬೇರೆ ಬೇರೆ ಹಿನ್ನೆಲೆ ಇದೆ. 1950 ಮತ್ತು 1960ರ ದಶಕದ ಸಮಾಜವಾದಿ ಚಳುವಳಿಯ ಹಿನ್ನೆಲೆಯಿಂದ ಹಿಡಿದು ರಾಜಕೀಯ ಕಾರಣಗಳಿಂದಾಗಿ ಪಕ್ಷ ಒಂದರಿಂದ ಸಿಡಿದು ಬೇರೆಯಾಗಿ ಹುಟ್ಕೊಂಡಂತಹ ಪ್ರಾದೇಶಿಕ ಪಕ್ಷಗಳವರೆಗೂ ಕೂಡ ಇಂಥ ವೈವಿಧ್ಯತೆಯನ್ನ ನಾವು ಕಾಣಬಹುದು. ಹೋರಾಟದ ಹಿನ್ನೆಲೆಯಲ್ಲಿ ರೂಪ ತಳೆದಂತಹ ಪ್ರಾದೇಶಿಕ ಪಕ್ಷಗಳಿಗೆ ಹೊಸ ಬಲ ಬಂದದ್ದು ಮಂಡಲ ಆಯೋಗದ ಶಿಫಾರಸುಗಳ ಅನುಷ್ಠಾನದ ನಂತರ. ಅವಲ್ಲದೆ ಜ್ಯೋತಿಬಾ ಫುಲೆ, ಅಂಬೇಡ್ಕರ್ ಮೊದಲಾದವರ ರಾಜಕೀಯ ಸಿದ್ಧಾಂತಗಳೊಂದಿಗೆ ಸಂಬಂಧವುಳ್ಳಂತಹ ದಲಿತ ರಾಜಕೀಯ ಪಕ್ಷಗಳು ಕೂಡ ಇವೆ. ವೈಯಕ್ತಿಕ ಹಾಗೂ ಸ್ಥಳೀಯ ವಿಚಾರಗಳಿಂದ ಕಾಂಗ್ರೆಸ್ನಿಂದ ಬೇರ್ಪಟ್ಟಂತಹ ಗುಂಪುಗಳೂ ಇವೆ. ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದಲ್ಲಿ ಇಂಥವನ್ನ ನಾವು ಕಾಣಬಹುದು. ಮಹಾರಾಷ್ಟ್ರ, ತಮಿಳುನಾಡು, ಕಾಶ್ಮೀರ, ಸಿಕ್ಕಿಂ ಮತ್ತು ಇತರ ಈಶಾನ್ಯ ರಾಜ್ಯಗಳಲ್ಲಿ ಪ್ರಮುಖವಾಗಿರುವಂತಹ ಜನಾಂಗೀಯ ಪ್ರಾದೇಶಿಕ ಪಕ್ಷಗಳು ಕೂಡ ಇವೆ. ಅಂದ್ರೆ ಹೆಚ್ಚಿನ ಪ್ರಾದೇಶಿಕ ಪಕ್ಷಗಳು ಚಳುವಳಿಗಳಿಂದ ಹುಟ್ಟಿದ್ವು ಅನ್ನೋದು ಒಂದು ಅಂಶ ಆದ್ರೆ, ಅವು ಪ್ರಾದೇಶಿಕತೆ, ಭಾಷೆ ಮಾತ್ರ ಅಲ್ಲದೆ ಸಾಂಸ್ಕೃತಿಕ ಮತ್ತು ಜನಾಂಗೀಯ ಗುರುತಿನೊಂದಿಗೆ ಜನರನ್ನ ತಲುಪ್ತಾ ಇವೆ ಅನ್ನೋದು ಮತ್ತೊಂದು ಅಂಶ. ದೆಹಲಿ ಮತ್ತು ಪಂಜಾಬ್ಗಳಲ್ಲಿ ಅಧಿಕಾರದಲ್ಲಿರುವಂತಹ AAP ಕೂಡ ಹೋರಾಟದ ಮೂಲಕನೇ ಉದಯ ಆದದ್ದು. ಈಗ ಅದರ ವ್ಯಾಪ್ತಿ ಹಿರಿದಾಗಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡಕ್ಕೂ ಪೈಪೋಟಿ ನೀಡಬಲ್ಲಷ್ಟು ಬೆಳೆದು ನಿಂತಿದೆ. ಇನ್ನು ಎರಡನೇದಾಗಿ 400 ಪಾರ್ ಅನ್ನುವಂಥ ಮೋದಿ ಸ್ಲೋಗನ್ ಅವರಿಗೇನೆ ಈಗ ತಿರುಗುಬಾಣ ಆಗಿದೆ. ಸಂವಿಧಾನ ಬದಲಿಸೋದಕ್ಕೆ ಮೋದಿ ನೇತೃತ್ವದ ಬಿಜೆಪಿ 400ಕ್ಕೂ ಹೆಚ್ಚು ಸೀಟ್ ಗೆಲ್ಲ ಬಯಸಿದೆ ಅನ್ನುವಂಥ ಆತಂಕ ಸೃಷ್ಟಿಯಾಗಿದ್ದು ಅದು ಬಿಜೆಪಿಗೇನೆ ಈಗ ಉಲ್ಟಾ ಹೊಡೆದಿದೆ. ಇದರಿಂದಾಗಿ ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗಗಳು ಮತ್ತು ಇತರ ಅಲ್ಪಸಂಖ್ಯಾತರಂತಹ ಸಮಾಜದ ಅಂಚಿನಲ್ಲಿರುವಂತಹ ವರ್ಗಗಳು ತಮ್ಮ ವಿಶೇಷ ಹಕ್ಕುಗಳು, ಸವಲತ್ತುಗಳು ಮತ್ತು ಸಾಂವಿಧಾನಿಕ ರಕ್ಷಣೆಯ ಖಾತ್ರಿಗಳನ್ನ ಬಿಜೆಪಿ ಕಸಿಯಲಿದೆ ಅನ್ನುವಂಥ ಭಯದಲ್ಲಿದ್ದಾರೆ. ಬಿಜೆಪಿ ವಿರುದ್ಧ ಹೋರಾಡ್ತಾ ಇರುವಂತಹ ಜಾತಿ ಆಧಾರಿತ ಪ್ರಾದೇಶಿಕ ಪಕ್ಷಗಳು ಇದನ್ನ ತಮ್ಮ ಪ್ರಚಾರದ ವಿಷಯವನ್ನಾಗಿ ಬಳಸ್ಕೊಳ್ತಾ ಇವೆ. ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ಜಾತಿ ಜನಗಣತಿಯನ್ನ ನಡೆಸೋದಾಗಿ ಘೋಷಣೆ ಮಾಡಿದೆ. ಮೋದಿ ಮೂರನೇ ಅವಧಿಗೆ ಏನಾದ್ರೂ ಹೋದ್ರೆ ಭಾರತದಲ್ಲಿ ಪ್ರಜಾಪ್ರಭುತ್ವದ ಅಂತ್ಯವಾಗಲಿದೆ ಮತ್ತು ಮೀಸಲಾತಿಗಳನ್ನ ಬಿಜೆಪಿ ರದ್ದುಗೊಳಿಸಲಿದೆ ಅಂತ ಕಾಂಗ್ರೆಸ್ ಜನರಿಗೆ ಮನವರಿಕೆ ಮಾಡಿಕೊಡ್ತಿದೆ. ಇವೆಲ್ಲವೂ ಮೋದಿಗೆ ದೊಡ್ಡ ಹಿನ್ನಡೆ ಆಗೋದಕ್ಕೆ ಕಾರಣ ಆಗಿವೆ. ಇನ್ನು ಮೂರನೇದಾಗಿ, ಪ್ರತಿಪಕ್ಷಗಳ ಒಗ್ಗೂಡುವಿಕೆ ಹೆಚ್ಚಿನ ರಾಜ್ಯಗಳಲ್ಲಿ ಮತ ವಿಭಜನೆ ಆಗದಂತೆ ತಡೆಯಲಿದೆ.
ಹಿಂದಿನ ಚುನಾವಣೆಗಳಲ್ಲಿ ವಿಪಕ್ಷಗಳ ಮತಗಳು ವಿಭಜನೆ ಆಗ್ತಾ ಇದ್ರ ಪರಿಣಾಮ ಅವು ಮೋದಿ ವಿರುದ್ಧ ಸಮರ್ಥ ಹೋರಾಟ ಮಾಡೋದು ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ರೆ ಈ ಬಾರಿ ಇಂಡಿಯಾ ಒಕ್ಕೂಟದಲ್ಲಿ ಹೆಚ್ಚಿನ ವಿಪಕ್ಷಗಳು ಒಗ್ಗೂಡಿರೋದ್ರಿಂದ ಬಿಜೆಪಿಗೆ ಅವು ದೊಡ್ಡ ಸವಾಲೊಡ್ಡಲಿವೆ. ಉತ್ತರ ಪ್ರದೇಶದಲ್ಲಿ ಮಾಯಾವತಿಯವರ ಬಿಎಸ್ಪಿ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಮಾತ್ರ ಇಂಡಿಯಾ ಮೈತ್ರಿಕೂಟದಲ್ಲಿ ಸೇರಿಲ್ಲ. ಇನ್ನು ನಾಲ್ಕನೇದಾಗಿ, ಹಿಂದುಳಿದ ಜಾತಿಯ ಪಕ್ಷಗಳಿಂದ ಅತ್ಯಂತ ಹಿಂದುಳಿದ ಜಾತಿಯ ಅಭ್ಯರ್ಥಿಗಳ ಸ್ಪರ್ಧೆ. ಬಿಹಾರ ಮತ್ತು ಉತ್ತರ ಪ್ರದೇಶದಲ್ಲಿನ ಮೀಸಲಾತಿ ಪರ ಪ್ರಾದೇಶಿಕ ಪಕ್ಷಗಳು ತಮ್ಮಲ್ಲಿನ ಪ್ರಬಲವಲ್ಲದ ಜಾತಿಗಳ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವಂತಹ ತಂತ್ರ ಅನುಸರಿಸಿರೋದು ಒಂದು ಮಹತ್ವದ ಸಂಗತಿಯಾಗಿದೆ. ಹಿಂದಿನ ವೈಫಲ್ಯಗಳಿಂದ ಪಾಠ ಕಲಿತಂತ ಉತ್ತರ ಭಾರತದ ಜಾತಿ ಆಧಾರಿತ ಪಕ್ಷಗಳು ಈ ಬಾರಿ ಕ್ಷೇತ್ರ ಮಟ್ಟದಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿವೆ. ಆ ಮೂಲಕ ಹಿಂದುಳಿದ ಜಾತಿಗಳಲ್ಲಿರುವಂತಹ ಪ್ರಬಲ ವರ್ಗಗಳಿಗೆ ಮಾತ್ರ ಮಣೆ ಹಾಕ್ತವೆ ಅಂತ ಬಿಜೆಪಿ ಆರೋಪ ಮಾಡಿ ಅದರ ಲಾಭ ಪಡೆಯೋದಕ್ಕೂ ಕೂಡ ಅವಕಾಶ ಇಲ್ಲದಂತೆ ಮಾಡಿಬಿಟ್ಟಿವೆ. ಬಿಜೆಪಿ ಈ ಹಿಂದೆ ಇಂಥದ್ದೇ ತಂತ್ರವನ್ನ ಅನುಸರಿಸಿತ್ತು. ಆದ್ರೆ ಈಗ ಈ ವಿಚಾರದಲ್ಲಿ ಅದಕ್ಕೆ ಪ್ರಾದೇಶಿಕ ಪಕ್ಷಗಳೇ ಪೈಪೋಟಿ ಒಡ್ಡಿವೆ. ಇದರ ವಿರುದ್ಧವಾಗಿ ಎತ್ತಲು ರಾಷ್ಟ್ರೀಯ ವಿಚಾರವೂ ಕೂಡ ಈಗ ಬಿಜೆಪಿ ಬಳಿ ಇಲ್ಲವಾಗಿದೆ ಮತ್ತು ಮೋದಿ ಅಲೆ ಅಂತೂ ಕಾಣಿಸ್ತಾ ಇಲ್ಲ. ಇನ್ನು ಐದನೇದಾಗಿ, ವಿವಿಧ ರಾಜ್ಯಗಳಲ್ಲಿ NDA ಮಿತ್ರ ಪಕ್ಷಗಳ ವಿರುದ್ಧ ಆಡಳಿತ ವಿರೋಧಿ ಅಲೆ ಕಾಣಿಸಿದೆ. ಬಿಹಾರದಂಥ ಕೆಲವು ರಾಜ್ಯಗಳಲ್ಲಿ ಬಿಜೆಪಿ ತನ್ನ ಮೈತ್ರಿಕೂಟದ ಪಾಲುದಾರರ ಪಕ್ಷಗಳ ವಿರುದ್ಧದ ಆಡಳಿತ ವಿರೋಧಿ ಅಲೆಯ ಹೊಡೆತವನ್ನು ಎದುರಿಸಬೇಕಾಗಿದೆ. ಚುನಾವಣೆಯ ಮೊದಲ ಹಂತಗಳಲ್ಲಿ ಮತದಾರರು ತೋರಿಸಿದಂತಹ ನಿರಾಸಕ್ತಿ ಕೂಡ ಮೋದಿಯ 10 ವರ್ಷಗಳ ಆಡಳಿತ ವಿರುದ್ಧದ ಪ್ರತಿಕ್ರಿಯೆ ಆಗಿರುವಂತಹ ಸಾಧ್ಯತೆ ಕೂಡ ಇದೆ. ಬಿಜೆಪಿಯ ಪ್ರಜಾಪ್ರಭುತ್ವ ವಿರೋಧಿ ಕುತಂತ್ರಗಳ ಬಗ್ಗೆಯೂ ಕೂಡ ಮತದಾರರು ಅಸಮಾಧಾನಗೊಂಡಿದ್ದಾರೆ. ಶಾಸಕರ ಖರೀದಿ ಆಗಿರಬಹುದು, ಚುನಾಯಿತ ಸರ್ಕಾರಗಳನ್ನ ಬೀಳಿಸಿ ತಾವು ಅಧಿಕಾರ ಹಿಡಿಯೋದು, ಅಧಿಕಾರ ಮತ್ತು ಬಲ ಪ್ರಯೋಗದ ಮೂಲಕ ವಿಪಕ್ಷಗಳನ್ನ ಒಡೆಯೋದು, ಇಂತಹ ನಡೆಗಳ ಕಾರಣದಿಂದಾಗಿನೇ ಬಿಜೆಪಿ ಬಗ್ಗೆ ಜನರು ರೋಸ್ ಹೋಗಿರೋದು ಕೂಡ ಕಾಣಿಸ್ತಾ ಇದೆ. ಇದೆಲ್ಲದರ ಪರಿಣಾಮವಾಗಿ 400ಕ್ಕೂ ಅಧಿಕ ಸೀಟ್ಗಳನ್ನ ಗೆಲ್ಲುವಂತಹ ವಿಚಾರ ಆಗಿರ್ಲಿ, ಕಳೆದ ಬಾರಿ ಗೆದ್ದಷ್ಟನ್ನಾದ್ರೂ ಉಳಿಸ್ಕೊಳ್ಳೋದಿಕ್ಕೆ ಈಗ ಬಿಜೆಪಿ ಹೆಣಗಾಡುವಂತಹ ಸ್ಥಿತಿ ಎದುರಾಗಿದೆ. ಇನ್ನೊಂದ್ ಕಡೆ ತಮಿಳುನಾಡಿನಂತಹ ರಾಜ್ಯಗಳಲ್ಲಿ ಪ್ರಮುಖ ಪ್ರಾದೇಶಿಕ ಪಕ್ಷಗಳೊಡನೆ ಮೈತ್ರಿ ಮಾಡ್ಕೊಳ್ಳೋದಿಕ್ಕೆ ಅದಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲದೆ karnataka, ಬಿಹಾರದಂಥ ರಾಜ್ಯಗಳಲ್ಲಿ ಅದು ಮೈತ್ರಿ ಮಾಡ್ಕೊಂಡಿರೋದು ಈಗಾಗಲೇ ತೀರಾ ದುರ್ದೆಸೆಯಲ್ಲಿರುವಂತಹ ಪಕ್ಷಗಳ ಜೊತೆಗೆ. ಅಂತೂ ಹಲವು ವರ್ಷಗಳ ಬಳಿಕ ಈ ಚುನಾವಣೆಯಲ್ಲಿ ಪ್ರಾದೇಶಿಕ ಪಕ್ಷಗಳು ದೊಡ್ಡ ಪಾತ್ರವನ್ನು ವಹಿಸಿದ್ದು, ಫಲಿತಾಂಶದ ಕೀಲಿಕೈ ಅವುಗಳ ಬಳಿ ಹೋಗಿದೆ. ಈಗಾಗಲೇ ಹೆಸರಿಗಷ್ಟೇ ಅನ್ನುವಂತಾಗಿರುವಂತಹ ಈ ಮೋದಿ ಮ್ಯಾಜಿಕ್ ಅನ್ನ ಪೂರ್ತಿಯಾಗಿ ಅಳಿಸಿ ಹಾಕೋದಕ್ಕೆ ಪ್ರಾದೇಶಿಕ ಪಕ್ಷಗಳು ಯಶಸ್ವಿ ಆಗ್ತವೆಯಾ ಅನ್ನೋದು ಈಗಿನ ಕುತೂಹಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.